ವಿಯಾಗಿ ಜರುಗಿದ ಶ್ರೀ ಭೂಲಕ್ಷ್ಮಿ ವರಾಹಸ್ವಾಮಿ ದೇವಾಲಯದ ಉದ್ಘಾಟನೆ ಪೂರ್ವಭಾವಿ ಸಭೆ ಚಾಮರಾಜನಗರ ಜಿಲ್ಲೆಯ ಎಳಂದೂರು ಪಟ್ಟಣದ ಐತಿಹಾಸಿಕ ದೇವಾಲಯವಾದ ಶ್ರೀ ಭೂಲಕ್ಷ್ಮಿ ವರಾಹಸ್ವಾಮಿ ದೇವಾಲಯದ ಉದ್ಘಾಟನೆ ಕಾರ್ಯಕ್ರಮದ ಹಿನ್ನೆಲೆ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು ಶ್ರೀ ಭೂಲಕ್ಷ್ಮಿ ವರಾಹಸ್ವಾಮಿ ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಗೌರವ ಅಧ್ಯಕ್ಷರಾದ ಡಾ ಶಶಿಕಲಾ ರಮೇಶ್ ಮತ್ತು ಡಾ ರಮೇಶ್ ಉಡುಪರವರ ಅಧ್ಯಕ್ಷತೆಯಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ದಿನಾಂಕ ಆಗಸ್ಟ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ರಿಂದ ಆಗಸ್ಟ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ರವರೆಗೆ ನಡೆಯುವ ಉದ್ಘಾಟನಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲು ಬೇಕಾದ ಸಲಹೆ ಸೂಚನೆಗಳನ್ನು ಸಮಿತಿಯ ಪದಾಧಿಕಾರಿಗಳು ಜನಪ್ರತಿನಿಧಿಗಳು ಹಾಗೂ ಎಲ್ಲಾ ಸಮುದಾಯದ ಮುಖಂಡರಿಂದ ಪಡೆದು ಹಲವು ತಂಡಗಳನ್ನು ರಚಿಸಿ ಎಲ್ಲರ ಸಮ್ಮುಖದಲ್ಲಿ ಶಕ್ತಿ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಒಂದೊಂದು ಜವಾಬ್ದಾರಿಯನ್ನು ವಹಿಸಲಾಯಿತು ಗೌರವ ಅಧ್ಯಕ್ಷರಾದ ಡಾ ರಮೇಶ್ ಉಡುಪರ್ ಅವರು ಮಾತನಾಡಿ ಯಶಸ್ಸಿಗೆ ಒಂದೇ ಮೆಟ್ಟಿಲು ಎಂಬಂತೆ ಇಡೀ ನಾಡಿನ ಭಕ್ತ ಸಮೂಹವೇ ಅತ್ಯಂತ ಉತ್ಸಾಹದಿಂದ ಕಾಯುತ್ತಿದೆ ಎಲ್ಲರ ಸಲಹೆ ಸೂಚನೆಗಳಿಂದ ಯಾವುದೇ ತೊಂದರೆಗಳಿಲ್ಲದೆ ಇದುವರೆಗೂ ಜೀರ್ಣೋದ್ಧಾರ ಕಾರ್ಯವು ಸುಸೂತ್ರವಾಗಿ ನಡೆದಿದ್ದು ಅದರಂತೆ ಉದ್ಘಾಟನಾ ಕಾರ್ಯಕ್ರಮ ಯಶಸ್ವಿಯಾಗಲು ಎಲ್ಲರೂ ಸಹಕಾರ ನೀಡಿ ಎಂದು ಮನವಿ ಮಾಡಿದರು ಪೂರ್ವಭಾವಿ ಸಭೆಯಲ್ಲಿ ಹಲವಾರು ಭಕ್ತರು ಹತ್ತು ಸಾವಿರದ ನೂರೊಂದು ರೂಪಾಯಿಗಳನ್ನು ಸಮುದಾಯ ಸಂಘ ಸಂಸ್ಥೆ ಹಾಗೂ ವೈಯಕ್ತಿಕವಾಗಿ ಕಾಣಿಕೆ ನೀಡುವ ಮೂಲಕ ದೇವರ ಕೃಪೆಗೆ ಪಾತ್ರರಾದರು ಈ ಸಂದರ್ಭದಲ್ಲಿ ಶ್ರೀ ಭೂಲಕ್ಷ್ಮೀ ವರಾಹಸ್ವಾಮಿ ಸೇವಾ ಸಮಿತಿಯ ಗೌರವಾಧ್ಯಕ್ಷರು ಅಧ್ಯಕ್ಷರು ಸಲಹಾಗಾರರು ನಿರ್ದೇಶಕರು ಪದಾಧಿಕಾರಿಗಳು ಹಾಗೂ ಭಕ್ತ ವೃಂದದವರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದು ಪೂರ್ವಭಾವಿ ಸಭೆಯನ್ನು ಯಶಸ್ವಿಗೊಳಿಸಿದರು ವರದಿ ಮನೋಜ್ ನಾಯಕ್ ಚಾಮರಾಜನಗರ

D 몇 ratena meng Llipup? Mengопho ni wang, tengtливо mang. A puapa hirai e. Tamedi kitaые karulaa ia. UKtani si chanting di. osesar проект. Katakan saha getun. ಆ ಮೂರ್ ಜನದ್ದು ಅಬ್ಬಿಜಿಯವ್ರದ ಜವಾಬ್ದಾರಿ ನಿಮಿಷ ಇದೆ ಏನೇ ಜವಾಬ್ದಾರಿ ಆದ್ರೂ ಬೀದಿ ಮುಡ್ಸೋಂಥ ಕೆಲಸ ಇವ್ರು ಮೂರು ಜನನೇ ಮಾಡ್ಬೇಕು ನಾವು ಅಲ್ಲಿ ಕೆಲಸ ಮಾಡ್ಬೇಕಾದ್ರು ಇವ್ರು ಮೂರು ಜನಕ್ಕೆ ಒಳಗೂ ಹೋಗಿ ಅಲ್ಲಿ ಒಳಗೋರ್ಗು ಪಂಗ್ಗೋಳೋ ಅದು ಒಂದೇದು ಏನಪ್ಪ ಅಂದ್ರೆ ವರ್ತಕರು ಸಂಘ ಅದಲ್ಲ ಇಲ್ಲಿ ಅಂಗಡಿ ನೂರೈವತ್ತು ಇನ್ನೂರು ಅಂಗಡಿ ಮೇಲಲ್ಲ ಆ ವರ್ತಕರ ಸಂಘದವ್ರನ್ನ ಅವ್ರನ್ನೇ ಸಪ್ರೇಟಾಗಿ ಮೀಟಿಂಗ್ ತೆಗೆದು ಕಾರಣ ಏನಪ್ಪಾ ಅಂದ್ರ ಆ ಒಂಬತ್ತು ಹತ್ತು ಹನ್ನೊಂದು ಇರೋದ್ರಿಂದ ಅವ್ರಿಗೂ ಸ್ವಲ್ಪ ಭಾಗಿಯಾಗಿ ಅಂಗಡಿಗಳನ್ನ ಸ್ವ ಸ್ವಚ್ಛತಾ ಮಾಡಿಕೊಂಡು ಲೈಟ್ಗಳು ಹಾಕೊಂಡು ಅವ್ರ ಕೈಲಾದಷ್ಟು ಇಲ್ಲಿ ಸೇವೆ ಮಾಡಲಿ ಅನ್ನೋದು ಅದೊಂದು ಎರಡನೇದು ಕಾರ್ ಕಾರ್ ಚಾಲಕರ ಸಂಘ ಅಲ್ಲದ ಆ ಕಾರ್ ಚಾಲಕರ ಸಂಘದಲ್ಲಿ ಒಳ್ಳೆ ಇಲ್ಲಿ ಗಾಡಿಗಳೆಲ್ಲ ನಿಲ್ಲಿಸ್ತಾರೆ ಆ ದಿನಕ ನಮ್ಗೆ ಮೂರು ದಿನ ಅವಕಾಶ ಮಾಡಿಕೊಟ್ಟು ನಮ್ಗೆ ಇಲ್ಲಿ ಸಹಕಾರ ನೀಡಿ ಅಂತ ಒಂದು ಎರಡನೇದು ಆಟೋ ಆಟದವರು ಆಟೋದವರು ಮತ್ತು ಬೀದಿ ಬರಿ ಅಪ್ಪ ಕರೆದು ಅವ್ರನ್ನ ಒಂದು ಮೀಟಿಂಗ್ ಕರೆದು ಈ ಥರ ನಮ್ಗೆ ಇದೆಯಪ್ಪ ಈ ಮೂರು ದಿನ ಏನು ವಹಿವಾಟು ಕಂಡು ಮಾಡಿಬಿಡಿ ನೀವು ಇಲ್ಲಿಗೆ ಭಾಗವಹಿಸಿ ಅಂತ ಹೇಳ್ಬಿಟ್ಟು ಹೇಳಿ ಅಂತ ನನ್ನ ಒಂದು ಕೇಳಿ ಒಂದ್ ನಿಮಿಷ ಒಂದ್ ನಿಮಿಷ ಹೇಳಿ ಈ ಮೂರ್ ಜನ ಕರೆದಿರೋದು ನಮ್ ಜನಾಂಗ ಎಲ್ಲಾ ಎಲ್ಲ ಜನಾಂಗ ಆಯ್ತು ಹೊತ್ತುಕ್ಕೂ ಸಂಘನ ಸಪ್ರೇಟ್ ಕರೀರಿ ಕಾಸ್ಟ್ ಸ್ಟ್ಯಾಂಡ್ನವ್ರು ಸಪ್ರೇಟ್ ಕರೀರಿ ಅವ್ರ ನಾವು ಕರೆದಿಲ್ಲ ಕರೆದಿಲ್ಲತನ ಆಟೋದವ್ರನ್ನೂ ಕರೆದಿ ಅಲ್ಲ ಈಗ ನಾನು ನನ್ಗೆ ಹೋಗ್ಬಿಡಿ ಸಾ ನಾವು ಹೇಳುತ್ತ ನಿಮ್ ಇದ್ರಲ್ಲಿ ಏನಾರ ಇತ್ತು ಅಂತಂದ್ರೆ ನೀವ್ ಹೇಳಿ ಸರಿ ಬೇರೆ ಈಗ ಹೊಸದಾಗಿ ದೇವ್ರಗಳನ್ನ ಪ್ರತಿಷ್ಠಾಪನೆ ಅದನ್ನೇ ಅದನ್ನೇ ನಾವು ಬೇರೆ ಕಡೆ ತರಬೇಕು ಈಗ ಇರ ದೇವ್ರಿಗೆ ಟೈಮ್ ಗೆದ್ರಿಂದ ನಾವ್ ಇಲ್ಲೇ ಒಂದ್ ರೌಂಡ್ ಹೌದು ಕರೆಕ್ಟ್ ಅದು ಸರಿ ಅದು ಅಲ್ಲ ಮೇಡಮ್ ಈಗ ಇಲ್ಲಿಂದ ಶುರು ಮಾಡಿ ಪೂಜೆ ಮಾಡ್ತಾರೆ ಒಂದ್ ರೌಂಡ್ ಹಾಕಿ ನಾವು ಪುನಃ ಬಂದು ಒಳಗಡೆ ಅಷ್ಟೇ ಕೇಳ್ಕೊಂಡು ನಮಸ್ಕಾರ ಮಾಡ್ಕೊಂಡು ಹೋಗುವಂತದ್ದು ಆಗಬೇಕು ಒಂದು ಒಳ್ಳೆ ಕಲರ್ ಕುಲ ಕಾಣುತ್ತೆ ಅಂತ ಮೇಡಮ್ ಅವರ ಆಶಯ ಅದು ಅದೇ ಸರಿ ನೂರೊಂದು ಜನ ತರಬಹುದು ಏನ್ ತೊಂದರೆ ಇಲ್ಲ ಯಾಕಂತಂದ್ರೆ ಎಲ್ಲಾ ಬೀದಿ ಇರೋದ್ರಿಂದ ಸಿಗ್ತಾರೆ ಎಲ್ಲ ಸಮಾಜದ ಮಕ್ಕಳು ಬರಬೇಕು ಇರ್ತಾರೆ ಭಾಗ್ಯ ಆಗ್ಬೇಕು ನಾವು ಒಂದೇ ತರ ಆದ್ರೂ ಎಷ್ಟು ಜನ ಆಗ್ಬೋದು ಅನ್ನೋದನ್ನ ಒಂದು ಅದನ್ನು ಮಯಸ್ಸು ಎಲ್ಲರಿಗೂ ನಮಸ್ಕಾರ ಮೊದಲನೇ ದಿನ ಆಯ್ಕೆ ಮಾಡಿ ಅದು ಆರಾಮ್ ಈಗ ನಾವು ಎಂಟು ಬೀದಿಯಿಂದ ಅಂದ್ರೆ ಎಲ್ಲ ಬೀದಿಗಳಿಂದ ಮೂರ್ ಮೂರು ಜನ ಹೆಸರು ಕೊಡಿ ಅಂತ ಹೇಳಿದ್ದು ಆ ಹೆಸರು ಒಂದಷ್ಟು ಜನ ಬೀದಿಗಳ್ ಕೊಡಿ ಏನೋ ಎಷ್ಟು ಜನ ಕೊಟ್ಟಿದ್ರು ಈಗ ತಮ್ಗ ಕೊಟ್ಟು ಅದನ್ನ ಈಗ ಇದು ಮೂರು ವರ್ಷ ಬಂದ ನೀವು ಕೆಲವರು ಬಂದಿರಲಿಲ್ಲ ಅನ್ಸುತ್ತೆ ನಾವು ಸಮಿತಿ ಮಾಡೋಕೆ ಮೊದಲೇ ಎಲ್ಲ ಸಮಾಜದಿಂದ ಮೂರು ಜನ ಕೊಡಿ ಯಜಮಾನರುಗಳು ಯಾರು ಆಗ್ಬೋದು ಆಕ್ಟಿವ್ ಆಗೋ ಮೂರು ಮೂರು ಜನ ಕೊಡಿ ಒಂದೊಂದು ಸಮಾಜದಲ್ಲಿ ಅಂತ ಹೇಳಿದ್ದು ಅದರಂತ ಒಂದಷ್ಟು ಜನ ಹೆಸರು ಕೊಟ್ಟರು ಅದರಲ್ಲಿ ಕೆಲವು ಕಾರ್ಯಕ್ರಮಗಳ ಬದಲಾವಣೆ ನಾವು ಏನೋ ಅಂತಂದ್ರೆ ಈಗ ದೇಣಿಗೆ ಸಂಗ್ರಹ ಮಾಡೋದಕ್ಕೆ ಮಾತ್ರ ನಾವು ಈಗ ಸೇರ್ಸೋ ಇದ್ರೆ ಸೇರ್ಸ್ಕೊಂಬಿಡಿ ಅವ್ರನ್ನ ನಾವು ಸಭೆ ತಕೊಂಡು ಏನು ಮಾಡೋದು ಅಂತ ನಾಗ ಹಂಚ್ಕೊಳ್ಳೋಲ್ಲ ಈಗ ಹಂಚಕಗಳ ಮಹೇಶ್ ಬಾಯಿ ಈಗ ಮೂರ್ ಮೂರು ಜನ ಯಾರು ಕೊಡ್ತೀರ ಎಲ್ಲ ಸಮಾಜದವರು ಅವ್ರು ನಾಳೆ ನಾಳೆ ನಾವು ಮೀಟಿಂಗ್ ತರ್ಕೋಬೇಕು ನೋಡಪ್ಪ ನೀವು ಕಳ್ಸೋ ಜವಾಬ್ದಾರಿ ತಗೊಂಡಿ ನೀವು ತೋರಣ ಕಳಿಸ್ಕೊಳ್ಳಿ ಚಂದ್ರಮೌಳಿ ಅವರು ಕೆಲಸನ ಮೂರ್ ಮೂರ್ ಜನ ಇದ್ದಾಗ ನಾವು ಅವ್ರಿಗೆ ಒಂದ್ ಗಂಟೆ ಒಂದೂವರೆ ಗಂಟೆ ಐತ ಈಗ ಮೀಟಿಂಗ್ ಮಾಡಿ ಹೇಳೋದಲ್ಲ ಅವ್ರ ಮೂರ್ ಮೂರ್ ಜನ ವೇದಿಕೆಯ ಮುಂಭಾಗ ಎಲ್ಲ ಇರ್ತಕ್ಕಂಥ ಎಲ್ರಿಗೂ ಕೂಡ ಮತ್ತೊಮ್ಮೆ ತಮ್ಮೆಲ್ಲರ ಅಭಿಮಾನದ ಭಕ್ತಿ ಪೂರ್ವಕ ಸ್ವಾಗತ ಜೋರದ ಚಪ್ಪಾಳೆ ಮೂಲಕ ಇಂದಿನ ಸಭೆಯ ಉದ್ದೇಶಗಳು ಬಹಳ ಪ್ರಮುಖವಾಗಿದೆ ಇದುವರೆಗೆ ನಡೆಸಿದಂತಹ ಸಭೆಗಳಲ್ಲಿ ಪರಿಣಾಮಕಾರಿಯಾಗಿ ಪ್ರತಿಯೊಬ್ಬರು ಕೂಡ ತಮ್ಮ ಅಮೂಲ್ಯ ಸಲಹೆಗಳನ್ನು ನೀಡಿ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ನಿರೀಕ್ಷೆಗೂ ಮೇಲೆ ಯಶಸ್ವಿಯಾಗಿದೆ ಕಾರ್ಯವೈಖರಿಯ ಯಶಸ್ಸು ಮತ್ತು ನಿಮ್ಮ ಕಣ್ಮುಂದನೆ ಇದೆ ಅದನ್ನು ತಾವೆಲ್ಲ ಈಗ ಕೂಡ ಕಣ್ಣಾರೆ ನೋಡಿದಿರಿ ಸಂತೋಷ ಗಂಭೀರ ಸಭೆ ಇದೊಂದು ಎನ್ ಎಂತ ನಾವೆಲ್ಲ ಭಾವಿಸಿದ್ದೀವಿ ಇಂದು ತಾವುಗಳು ಸ್ವಪ್ರೇರಣೆಯಿಂದ ವಹಿಸಿಕೊಳ್ಳುವ ಜವಾಬ್ದಾರಿಗಳಿಗೆ ಖುದ್ದು ದೇವರ ಬೆಂಬಲವಿರುತ್ತದೆ ಹುಟ್ಟು ದೈವ ಭಕ್ತರು ಮತ್ತು ಧರ್ಮಪಾಲಕರಾದ ಅಧ್ಯಕ್ಷರು ಮತ್ತು ಅಧ್ಯಕ್ಷರು ತಮಗೆ ದೈವ ಪ್ರೇರಣೆಯಿಂದ ಸಿಕ್ಕಂತಹ ಧಾರ್ಮಿಕ ಕಾರ್ಯವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ ಅವರ ಪವಿತ್ರ ಕೈಗಳಿಂದ ಕೈಗೊಂಡ ಜೀರ್ಣೋದ್ಧಾರ ಕಾರ್ಯದಿಂದ ಇಂದು ಪಟ್ಟಣದ ಭಕ್ತರ ನೂರಾರು ವರ್ಷಗಳ ಆಶೆ ಈಡೇರ್ತಾ ಇದೆ ಈ ಈಡೇರ್ತಾ ಇರತಕ್ಕಂಥ ಈ ಸುಸಂದರ್ಭದಲ್ಲಿ ಹಿರಿಯರಾಗಿರ್ತಕ್ಕಂತಹ ತಾವೆಲ್ಲರೂ ಕೂಡ ಬಂದಿದ್ದೀರಿ ದಿನಾಂಕ ಒಂಬತ್ತು ಹತ್ತು ಹನ್ನೊಂದು ಮುಂದಿನ ತಿಂಗಳು ಬರ್ತಕ್ಕಂಥ ಒಂಬತ್ತು ಮತ್ತು ಹತ್ತು ಹನ್ನೊಂದನೇ ತಾರೀಕು ಐತಿಹಾಸಿಕ ಕ್ಷಣಗಣನೆ ನಮ್ಮ ಎಳಂದೂರು ತಾಲೂಕಿನ ಪಟ್ಟಣದಲ್ಲಿ ಶ್ರೀ ಭೂಲಕ್ಷ್ಮಿ ವರಸ್ವಾಮಿ ದೇವಸ್ಥಾನದ ಒಂದು ಉದ್ಘಾಟನೆ ನೆರವೇರ್ತಾ ಇದೆ ಅದಕ್ಕೆ ತಮ್ಮೆಲ್ಲರ ಸೂಕ್ತ ಸಲಹೆ ಮತ್ತು ಆ ದಿನದ ಜವಾಬ್ದಾರಿ ಮತ್ತು ಕರ್ತವ್ಯಗಳ ಬಗ್ಗೆ ತಾವೆಲ್ಲರೂ ಕೂಡ ತಮ್ಮ ಅಮೂಲ್ಯ ಸಲಹೆಗಳನ್ನು ನೀಡಬೇಕು ಅಂತ ತಮ್ಮಲ್ಲಿ ನಾವು ವಿನಂತಿ ಮಾಡ್ಕೊಳ್ತೇನೆ ಭಕ್ತಿಪೂರ್ವಕವಾಗಿ ವಿನಂತಿ ಮಾಡ್ಕೊಳ್ತಾ ನಮ್ಮ ಮಾನ್ಯ ಭೂಲಕ್ಷ್ಮಿ ವರಸ್ವಾಮಿ ಸೇವಾ ಸಮಿತಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಕೆಲವು ವಿಚಾರಗಳನ್ನು ತಮ್ಮ ಮುಂದೆ ಇಡಲು ಹೇಳಿದ್ದಾರೆ ಉದ್ಘಾಟನಾ ಹಬ್ಬದ ದಿನದಂದು ಪ್ರತಿಯೊಂದು ಸ್ಥಳೀಯ ಸಂಸ್ಥೆಯ ರಸ್ತೆಯ ವ್ಯಾಪ್ತಿಯಲ್ಲಿ ಬರುವಂತಹ ಮನೆಗಳಲ್ಲಿನ ಮುತ್ತೈದೆಯರು ಹೆಣ್ಣು ಮಕ್ಕಳು ಕಳಸಗಳನ್ನು ಹೊತ್ತು ಮೆರವಣಿಗೆಯಲ್ಲಿ ಭಾಗವಹಿಸುವಂತೆ ಸಂಬಂಧಪಟ್ಟ ಪ್ರಮುಖರ ಜವಾಬ್ದಾರಿ ವಹಿಸುವುದು ಅಂತ ಇದೆ ಎಲ್ಲ ಪಾಯಿಂಟ್ಗಳನ್ನು ಹೇಳ್ಬಿಡ್ತೀನಿ ಆ ನಂತರ ಬೇಕಾದರೆ ನೀವು ಸಲಹೆಯನ್ನು ಕೊಡಬೇಕು ಅಂತ ನಾವು ಹೇಳ್ತೇವೆ ಇದೊಂದು ಮೊದಲನೇ ಒಂದು ವಿಶೇಷತೆ ಒಂದು ತಾಲೂಕಿಗೆ ಥರ ಎರಡನೇ ಮಾತು ಇಲ್ಲ ಯಾಕಂದರೆ ಫೋನ್ ಕಂಡು ಮಾಡಬೇಕಾದ್ರೆ ಓಪನ್ ಮಾಡಬೇಕಾದ್ರೆ ಏನೇನು ಮಾಡ್ತಿದ್ದೀವಿ ಅದನ್ನು ನೀವು ನಾಲ್ಕು ಚರ್ಚೆಗಳನ್ನು ಮಾಡಿದ್ದೀನಿ ನೀವು ಟೌನ್ ಅವರೇ ಮಾಡಿದ್ದೀವಿ ಈಗ ನಾವು ಊರವರು ಆಚರಣೋ ನಾವು ಎಲ್ಲರೂ ಕೂಡ ಇವರೇ ಸೇರ್ಸೆಕ್ ಮಾಡಿದ್ದೀವಿ ಯಾಕಂದರೆ ಓಪನ್ ಆಗಬೇಕಾದ್ರೆ ಎಲ್ಲರೂ ಬೇಕಲ್ಲ ಅವರು ಹೇಳಿ ಟೌನ್ವರು ಒಬ್ಬರೇ ಆಗಲ್ಲ ಊರವರು ಅಡ್ಡಿಗಳ ಕೂಡ ಇನ್ನೂ ಸಾಕು ಅವರೆಲ್ಲ ಕಾರ ತುಂಬ ಸಂತೋಷವಾಗುತ್ತೆ ನನ್ನ ಅದನ್ನು ಒಂದು ಸಲಹೆ ಸಲಹೆ ಅಂತ ಹೇಳಿದ್ರೆ ಈಗ ಊಟದ ವ್ಯವಸ್ಥೆ ಎಲ್ಲಿ ಮಾಡಬೇಕು ಅಂತ ಚರ್ಚೆ ಆಗಿದೆ ಈಗ ಇಲ್ಲಿ ದೇವಸ್ಥಾನ ಸುತ್ತ ಅಡುಗೆ ವ್ಯವಸ್ಥೆಗಳನ್ನು ಮಾಡಿದ್ದಾರೆ ಇನ್ನು ಸಂಜೆ ಮಾಡಿದಲ್ಲಿ ಕೈಂಡಲ್ಲಿ ಹಾಕಿ ಏನಾಗಿ ಮಾಡಬೇಕು ಒಂದು ಕಲೆಗೆ ಅದರಿಂದ ನಿಮಗೆ ವೆಹಿಕಲ್ನ ಒಂದು ಇಲ್ಲಿ ಬಿಡೋಂಗೇ ಇಲ್ಲ ಅಂತ ಹೇಳಿದ್ರು ಬಿಡೋಕ್ಕಾಗೋದಿಲ್ಲ ಅಂತ ಹೇಳಿ ಪೊಲೀಸ್ನವ್ರು ಒಪ್ಪಳ ನಮ್ಮ ಪ್ರಕಾರ ನೀವು ಅವ್ರನ್ನ ಒಂದು ಮೀಟಿಂಗ್ ಮಾಡಿ ಪೊಲೀಸವರು ಮತ್ತು ತಹಸೀಲ್ದಾರರು ಮತ್ತು ಯಾರು ಟೌನ್ ಪಂಚಾಯತಿ ನಿಮ್ಮ ಸರ್ ಅವ್ರ ಮೂರು ಜನ ಕರೆಸಿ ನೀವು ಇಲ್ಲಿಯೇ ಕರ್ಷಣೆ ಬನ್ನಿ ಒಂದು ನಾವು ಹೇಳಿದ್ರಲ್ಲ ನೀವು ಕಮಿಟಿ ಮಾಡಿದ್ರಲ್ಲ ನೀವು ಕಮಿಟಿ ಅವ್ರ ಏನೇನು ಮಾಡಬೇಕು ನಮಗೇನು ಜನಗಳಿಗೂ ಅನುಕೂಲ ಆಗುತ್ತೆ ಏನೇಳಿ ಗಾಡಿ ಇಚ್ಛೆ ಏನಬೇಕು ಕಾರ್ ನಿರ್ಚೆ ಜನ ಇರ್ಬಿಡ್ತಾರೆ ಬಸ್ ನಿರ್ಚೆ ಜನ ಇರ್ಬಿಟ್ಟರೆ ಜನ ಹಳ್ಳಿಗಳಿಂದ ಬರಬೇಕಲ್ವಾ